ನಮಸ್ಕಾರ guys, welcome to YouTube channel Abhi Kannadiga. ನಮಸ್ಕಾರ, ಕಂಟಿನ್ಯೂ ವಿಡಿಯೋ. ಐರಾವತಗಳು ನೋಡಿ ವಾಯ್ಸ್. ಇದಕ್ಕೆ ಇವಾಗ ಪ್ರಸಾದ ಕೊಡಬೇಕು. ಸರಿ ಆಶೀಶ್, ಆದ್ರೂ ಇರೋದು ಇಪ್ಪಾಟಿ ನೀನು, ಆದ್ರೂ ಇಷ್ಟೆಲ್ಲ ತಟ್ಟೆಲಿ ಮೊಸರು, ಚಟ್ನಿ, ಮೊಸರನ್ನ ಹೆಂಗ್ಲಾ? ಹ್ಮ್ ನಿಜ ಗೊತ್ತದ್ಲಾ? ಫಾರಿನ್ ಫಿಗರ್ ಕದ್ದದಿಲ್ಲ.
ಹುಡುಗರು ಈ ಸುರಸುಂದರಾಂಗನ್ಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ. ಪಾಪ ಅವನು.
ಏನೋ ಮಾಡ್ತಾ ಇದೀರಪ್ಪ, ಒಳ್ಳೇದೋ ಕೆಟ್ಟದ್ದು ನೀಟಾಗಿ ತೊಳೆದು ಅವನ್ನು ವಾಷಿಂಗ್ ಕೊಟ್ಟು.
ತಪ್ಪುಗಳ ಸುಳಿಯೊಳಗೆ ಮನ್ನಿಸುವ ಮನಸ್ಸು ನಿನಗೆ.
ಹ್ಞೂ ಏ ಮೇವು ನಾವು ತೊಂದರೆ ಕೊಡ್ತೀನಿ ಅವಕ್ಕೆ, ಚೆನ್ನಾಗಿ ತಿನ್ಸಿ ನಿಲ್ಸಿರ್ತೀವಿ. ಈಗ ಅವು ಎಲ್ಲಕ್ಕೂ ಇನ್ನು ಹೆಂಗೂ ಜೋಳ ಬತ್ತೈತೆ, ಎಲ್ಲಕ್ಕೂ ಫಾರಮ್ ಕಡ್ಡಿ ಹಾಕದೆ ಅವಕ್ಕೂ ಅವಕ್ಕೂ ಒಂದು ಮೂರಕ್ಕೂ ಅವಕ್ಕೂ ಕಡ್ದು ಹಾಕದೆ. ಹ್ಞೂ ಬೈ.
ಬೈ
ಓ ಅದು ಅಲ್ಲಿ ಆಚೆ ಕಡೆ ಹಾಕ್ತೀನಲ್ರಿ.
ನೋಡ್ರಿ, ಅಯ್ಯೋ ಅಯ್ಯೋ.
ಹ್ಞೂ ಹ್ಞೂ, ಇದು ಭಾರಿ ಬುದ್ಧಿವಂತ ತಿನ್ನೋದ್ರಲ್ಲಿ, ಭಾರಿ ಬುದ್ಧಿವಂತ.
ಬಸವಂಗೆ ಪ್ರಸಾದ ತಿನ್ಸಿದ ಮೇಲೆ ನಮ್ಮ ಗುರುಗಳು ನೋಡೋಣ ಅಂತ ಬಂದ.
ಗುರುಗಳ ಒಂದು ಸ್ಮೈಲ್ ಕೊಡಿ, ಸ್ಮೈಲ್ ಕೊಡಿ ಸ್ವಾಮಿ, ಸ್ಮೈಲ್ ಕೊಡಿ ಅಂದೆ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಅಲ್ಲ ಗುರುಗಳೇ, ಸ್ಮೈಲ್ ಕೊಡಿ ಅಂತ ತಾನೇ ಕೇಳ್ತಾ ಇರೋದು ನಾನು. ಆಯ್ ಮಾಡ್ತಿದ್ದೀರಿ. ಹಾಂ, ಯಾವತ್ತು ಹೊಡೆದೆ? ಹಾಂ, ಒಟ್ಟು ಹೊಡಿತಿದ್ದೆ ಒಂದಿನ ನನಗೆ.
ಏನಂತ್ಯ?
ಫಿಕ್ಸು ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡಿ ಟಿ ಎಸ್ ಅಲ್ಲಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಮೀಟರ್ ಬೇಕು, ಮೀಟರ್ ಮೀಟರ್.
ಮಧ್ಯಾಹ್ನ ಹಾಗೆ ಬಿಳಿಕೆರೆಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಬಿಳಿಕೆರೆಗೆ ಹೋಗ್ತಿದ್ದೆ. ಬಿಳಿಕೆರೆಗೆ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋದನ್ನು ಸ್ವಲ್ಪ ಲೇಟ್ ಆಯಿತು. ಹ್ಞೂ ಹ್ಞೂ ಹೆಂಗೆ ಮಾಡ್ತೀನಿ? ಹ್ಞೂ ಅಕ್ಕು ಏನು ಕಾಳೆ. ರಾತ್ರಿ ಮ್ಯಾಚ್ ಯಾರ್ಯಾರಿದ್ರು? ಯಾವುದು ಮ್ಯಾಚು? ಪಾಕಿಸ್ತಾನ. ಹ್ಞೂ
ಇಂಡಿಯಾ ಗೆಲ್ತಾ? ನೀವು ಮ್ಯಾಚ್ ನೋಡಿರಾ?
ಫುಲ್ಲು.
ಇಂಡಿಯಾದಲ್ಲಿ ಯಾರ್ಯಾರು ಇದ್ದಾರೋ?
ಅವನು ದಿಲ್ಲು.
ಯಾರ್ಯಾರು ಇದ್ರು ಹತ್ರ?
ದಿಲ್ಲು.
ಹಾಂ, ಕ್ಯಾಪ್ಟನ್ ಯಾರು ಈಗ ಇಂಡಿಯಾಗೆ?
ಅವನೇ ಸೂರ್ಯಕುಮಾರ್.
ಬಿಡ್ರಿ, ನೀವು ಗ್ರೇಟು.
ಸೂರ್ಯಕುಮಾರ್ ಕ್ಯಾಪ್ಟನ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್
ನಮ್ಮ ಮನೇಲಿ ಒಂದು ಬರ್ತಡೇ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋದೆ. ಆಮೇಲೆ ನವರಾತ್ರಿ ಪೂಜೆ ನಡೀತಿತ್ತು ನಮ್ಮ ಮನೇಲಿ, ಅದನ್ನು ನೋಡಿದೆ.
ಅವ್ರಿಗೆ ಭಾರಿ ಖುಷಿ.
ನಿಮಗೆ ಭಾರಿ ಖುಷಿ ಅಲ್ವಾ ವಿಡಿಯೋ ಮಾಡೋದ್ರಿಂದ?
ಒಂದ್ ಸ್ಪೂನ್ ತಕೊಳ್ಳಿ.
ಏನದು ನವರಾತ್ರಿ ಪೂಜೆನಾ? ವರ್ಷ ವರ್ಷ ಮಾಡ್ತಿದ್ದೀರಿ.
ಬೇಜಾನು ಬ್ಯೂಟಿ ನೀ ನಗುವಾಗ ಕೈ ಬೀಸಿ ನಿಂತ.
ಇವಳು ಬರ್ತಡೇಗೆ ಯಾರೂ ವಿಶ್ ಮಾಡಲ್ಲ ಅಂದ್ಬಿಟ್ಟು ಇವಳಿಗೆ ಇವಳು ಹಾಡು ಹಾಕೊಂಡು ಬರ್ತಡೇ ಸೆಲೆಬ್ರೇಟೇಷನ್ ಮಾಡ್ಕೊತಾವಳೆ.
ಸಲ್ಯೂಟು ಚಿನ್ನ ನಿನ್ನ ಬ್ಯೂಟಿಗೆ, ಕ್ರೆಡಿಟ್ಟು ನಿನ್ನ ತಂದೆ ತಾಯಿಗೆ, ನಿಂಗೆ ಜನ್ಮ ಕೊಟ್ಟರು.
ತಿನ್ಲಾ?
ನಂಬಿ ಕಣ್ಣಲ್ಲಿ ನೋಡಿ.
ಅಷ್ಟೇ.